ಇದೀಗ ದಲಿತ ಕತೆ ಕುರಿತು ವಿಷಯ ಮಂಡನೆ ಡಾಕ್ಟರ್ ಸುಭಾಷ್ ರಾಜ್ಮನಿ, ವಿಮರ್ಶಕರು, ಬೆಂಗಳೂರು ಇವರಿಂದ.
ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರುವ ಪ್ರೊಫೆಸರ್ ಪೋತೆ ಅವರು, ಇವತ್ತಿನ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಕಾವ್ಯಂ ಶ್ರೀನಿವಾಸ ಮೂರ್ತಿ ಅವರೇ, ಪ್ರಬಂಧವನ್ನ ಮಾಡಿದ ಮತ್ತು ಮಾಡಲಿರುವ ಸ್ನೇಹಿತರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಹಿರಿಯ ಸಾಹಿತಿಗಳೇ, ಲೇಖಕರೇ, ಲೇಖಕಿಯರೇ, ಆತ್ಮೀಯರೇ, ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಭೀಷ್ಮನ ಒಂದು ಬಹಳ ಪ್ರಸಿದ್ಧವಾದ ಮಾತು. ನಿನ್ನೆ ಎಲ್ಲರೂ ವೇದಿಕೆಯ ಮೇಲೆ ತಮ್ಮ ಸರದಿ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಸೂಳ್ ಪಡೆಯಲಪ್ಪದು ಕಾಣ ಮಹಾಜಿರಂಗದೋಳ್ ಅನ್ನುವಂಥ ಭೀಷ್ಮ ಒಂದು ಮಾತನ್ನ ಹೇಳ್ತಾನೆ ಕರ್ಣನಿಗೆ ಹೇಳುವಂಥದ್ದು. ನಿನಗೂ ಒಂದು ಸರದಿ ಬರುತ್ತೆ. ನಿನ್ನೆ ಸರದಿ ಬರುವುದಕ್ಕಾಗಿ ಬಹಳ ಜನರು ಬಹಳ ಹೊತ್ತಿನವರೆಗೆ ಕಾದ್ರು. ಇವತ್ತು ನನ್ನ ಸರದಿ ಬಹಳ ಬೇಗ ಬಂದಿದೆ. ಆದ್ದರಿಂದ ನನ್ನ ಮಾತುಗಳನ್ನ ಆದಷ್ಟು 20 ನಿಮಿಷದ ಚೌಕಟ್ಟಿನಲ್ಲಿಯೇ ಮಾತನಾಡಲಿಕ್ಕೆ ಬಯಸ್ತೇನೆ. ಹೊಸ ತಲೆಮಾರಿನ ದಲಿತ ಸಾಹಿತ್ಯ, ಸಂಸ್ಕೃತಿ, ಸಮಸ್ಯೆ ಮತ್ತು ಸವಾಲುಗಳು. ಈ ಪ್ರಬುದ್ಧ ಭಾರತ ಅನ್ನುವ ಪರಿಕಲ್ಪನೆ ಇಟ್ಟುಕೊಂಡು 2 ದಿನಗಳ ಕಾಲ ಈ ಸಮ್ಮೇಳನ ಜರುಗ್ತಾ ಇದೆ. ಪ್ರಬುದ್ಧ ಭಾರತ ಇನ್ನೂ ಆಗಿಲ್ಲ. ಪ್ರಬುದ್ಧ ಭಾರತದ ಕಡೆಗೆ ನಾವೆಲ್ಲರೂ ಕೆಲವು ಹೆಜ್ಜೆಗಳನ್ನ ದಿಟ್ಟವಾಗಿ ಇಡಬೇಕಾಗಿದೆ. ಈ ನಿಟ್ಟಿನಲ್ಲಿ ದಲಿತ ಕತೆ, ದಲಿತ ಕತೆ ಅಂತ ವಿಷಯ ಇದೆ. ಆದರೆ ದಲಿತ ಕತೆ ಅಂತ ಇರಲ್ಲ. ಅದು ಒಟ್ಟಾರೆ ಕನ್ನಡ ಸಣ್ಣ ಕಥಾ ಪರಂಪರೆಯಲ್ಲಿ ಈ ದಲಿತ ಕಥನದ ಒಂದು ಆಶಯಗಳು ಏನು, ಅದರ ರೂಪುರೇಷೆಗಳೇನು, ಅದರ ಸಮಸ್ಯೆಗಳೇನು, ಸವಾಲುಗಳು ಏನು ಅನ್ನುವುದರ ಬಗ್ಗೆ ನನ್ನ ಕೆಲವು ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಕನ್ನಡ ಸಣ್ಣ ಕಥೆಗೆ ಒಂದು ಶತಮಾನಕ್ಕಿಂತಲೂ ಹೆಚ್ಚಿನ ಒಂದು ಚರಿತ್ರೆ ಇದೆ, ಒಂದು ಪರಂಪರೆ ಇದೆ.
ಮಾಸ್ತಿ ಅವರಿಂದ ಆರಂಭವಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು, ಕೊರಡಕಲ್ ಶ್ರೀನಿವಾಸರಾಯ್ ಅವರು, ಆ ಕಾಲಘಟ್ಟದಲ್ಲಿ ಬರಿತಾ ಇದ್ದ ಅನೇಕ ಕತೆಗಾರರೇನಿದ್ರು, ಇವರು ಬಹಳ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕತೆಗಳನ್ನ ಬರಿತಾ ಇದ್ರು. ಆದ್ರೆ ಅಲ್ಲೊಂದು ಇಲ್ಲೊಂದು ದಲಿತ ಸಂವೇದನೆಯ ಕತೆಗಳು ಕೂಡ ನಮ್ಮಲ್ಲಿ ಬಂದಿದ್ದಾವೆ. ನನಗೆ ಈ ಹಿನ್ನೆಲೆಯಲ್ಲಿ ಬಹಳ ಇಷ್ಟ ಆಗ್ತಕ್ಕಂತ ಒಂದು ಕತೆ ಇದೆ, ಭಾರತೀ ಪ್ರಿಯ ಅವರ ಮೋಚಿ ಅನ್ನುವಂತ ಒಂದು ಕತೆ. ಭಾರತೀ ಪ್ರಿಯರು ಜಾತಿಯಿಂದ ಮೇಲ್ವರ್ಗದವರು, ಆದ್ರೆ ಸಂವೇದನೆಯಿಂದ ದಲಿತ ಪ್ರಜ್ಞೆಯನ್ನ ಉಳ್ಳವರಾಗಿದ್ರು. ಅದರಲ್ಲಿ ಬರ್ತಕ್ಕಂಥ ನಿರೂಪಕ ಒಬ್ಬ ಅತ್ಯಂತ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ, ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ, ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಹರಿದ ಚಪ್ಪಲಿಗಳನ್ನ ಹೊಲಿಯುವಂತ ಕೆಲಸ. ಚಪ್ಪಲಿ ಹೊಲಿಯುವಂತ ಕೆಲಸ ಅದು ಎಷ್ಟು ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಕೆಲಸ. ಪಾದಗಳಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಆ ಪಾದರಕ್ಷೆಗಳನ್ನ ಮುಟ್ಟುವಂಥದ್ದು, ಮುಟ್ಟಿ ಅದನ್ನ ಹೊಲಿಯುವಂಥದ್ದು, ಈ ಸಮಾಜದ ಏನು ರಕ್ಷಣೆಯನ್ನ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನ, ಕೌಶಲ್ಯತೆಯನ್ನ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಆದರೆ ಈ ಸಮಾಜ ಅವನನ್ನೇ ಬಹಳ ಅವಮಾನ ಮಾಡ್ತದೆ, ಅವಮಾನದ ಕೂಪದಲ್ಲಿ ಬೀಳೋ ಹಾಗೆ ಮಾಡಿದೆ. ಆದರೆ ಮೋಚಿ ಕಥೆಯಲ್ಲಿ ಬರ್ತಕ್ಕಂಥ ನಿರೂಪಕ ಉದ್ದೇಶಪೂರ್ವಕವಾಗಿ ಒಂದು ದಿನ ತನ್ನ ಚಪ್ಪಲಿಯ ಅಟ್ಟೆ ತಾನೇ ಕಿತ್ತು ಮತ್ತೆ ಅವನ ಹತ್ರ ಹೋಗ್ತಾನೆ. ನಿನ್ನೆ ಹೊಲದು ಕೊಟ್ಟಿದೀಯ ನೋಡು, ಆದ್ರೆ ಇವತ್ತು ಮತ್ತೆ ಕಿತ್ತು ಹೋಗಿದೆ. ಅವ್ನು ಹೇಳ್ತಾನೆ, ಸ್ವಾಮಿ ನಾನೇ ಚೆನ್ನಾಗಿ ಕೆಲಸ ಮಾಡಿಲ್ವೇನೋ, ನನ್ನ ಕರ್ತವ್ಯ ಪ್ರಜ್ಞೆ, ನನ್ನ ಕರ್ತವ್ಯ ಸರಿಯಾಗಿ ಮಾಡ್ಲಿಲ್ಲ, ಸರಿಯಾಗಿ ಹೊಲಿಗೆ ಹಾಕ್ಲಿಲ್ಲ ಅಂತ ಹೇಳಿ ಮತ್ತೆ ಅದನ್ನು ಹೊಲಿದು ಕೊಡ್ತಾನೆ. ಹೊಲಿದು ಕೊಡುವಾಗ ಆ ನಿರೂಪಕ ಅವನಿಗೆ 1 ರೂಪಾಯಿಯನ್ನ ಕೊಡ್ಲಿಕ್ಕೆ ಹೋಗ್ತಾನೆ. ಅವನು ಎಷ್ಟು ಪ್ರಾಮಾಣಿಕ ಅಂದ್ರೆ, ಮೋಚಿ ಆ ಕಥೆಯಲ್ಲಿ ಬರ್ತಕ್ಕಂತ ಆ ನಾಯಕ ಅದನ್ನು ತಗೊಳ್ಳಲ್ಲ, ಸ್ವೀಕಾರ ಮಾಡಲ್ಲ. ಅಂದ್ರೆ ಈ ಕತೆ ದಲಿತರಲ್ಲಿ ಇರುವಂತಹ ಪ್ರಾಮಾಣಿಕತೆಯನ್ನ, ಆತ್ಮಾಭಿಮಾನವನ್ನ, ಸ್ವಾಭಿಮಾನವನ್ನ ಭಾರತೀ ಪ್ರಿಯರ ಕಥೆಯಲ್ಲಿನೇ ಬಹಳ ಅದ್ಭುತವಾಗಿ ಅದು ಬಂದಿದೆ. ಅದರ ನಂತರದಲ್ಲಿ ಕನ್ನಡದಲ್ಲಿ ದೇವನೂರು ಮಹಾದೇವ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕಥನ ಪರಂಪರೆ ಇದೆ. ಅವರ ಜೊತೆಯಲ್ಲಿನೇ ಸಿದ್ಲಿಂಗಯ್ಯನವರು ನಿರ್ಮಾಣ ಮಾಡಿರ್ತಕ್ಕಂಥ ಇನ್ನೊಂದು ಮಾದರಿ ಇದೆ. ಸಿದ್ಲಿಂಗನವರು ಕಥೆಗಳನ್ನು ಬರೆದಿಲ್ಲ, ಆದರೆ ಅವರ ಆತ್ಮಕಥೆಗೆ ಊರು ಕೇರಿ ಅನ್ನುವಂತ ಒಂದು ಶೀರ್ಷಿಕೆಯನ್ನ ಅವರು ಕೊಟ್ಟಿದ್ದಾರೆ. ನಮ್ಮ ಹಿರಿಯ ಕತೆಗಾರರಲ್ಲಿ ಅಂದ್ರೆ ನವೋದಯ ಕಾಲ, ಪ್ರಗತಿಶೀಲ ಕಾಲ, ನವ್ಯ ಕಾಲಘಟ್ಟದಲ್ಲಿ ಯಾವ ಸಂವೇದನೆ ಗೈರು ಹಾಜರಿಯಾಗಿತ್ತೋ ಆ ಒಂದು ಸಂವೇದನೆಯನ್ನ ದೇವನೂರವರು ಮತ್ತೆ ಸಿದ್ಲಿಂಗನವರು, ಮೊಗಳ್ಳಿ ಗಣೇಶ್ ಅವರು ಬಹಳ ಅಧಿಕೃತವಾಗಿ ತಮ್ಮ ಕತೆಗಳಲ್ಲಿ ಚಿತ್ರಣವನ್ನ ಮಾಡಿದರು. ನಾನು ಸಿದ್ಲಿಂಗನವರ ಮಾತನ್ನ ಏಕೆ ಪ್ರಸ್ತಾಪ ಮಾಡಿದೆ ಅಂದ್ರೆ, ಆ ಊರು ಕೇರಿ ಅನ್ನುವಂತ ಒಂದು ಶೀರ್ಷಿಕೆ ಇದೆ ಅಲ್ಲ, ಈ ಊರು ಕೇರಿ ಅನ್ನೋದು ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಕೇರಿ ಯಾವಾಗಲೂ ಆ ಊರಿನಿಂದ ವಿಘಟನೆ ಆಗಿರ್ತದೆ. ಅದು ಊರಿನೊಂದಿಗೆ ಸಂಬಂಧ ಹೊಂದಿರ್ತದೆ. ಯಾವುದೇ ಕೆಲಸ ಮಾಡ್ಬೇಕಾದ್ರೆ, ಜೀತಗಾರರು ಬೇಕಾದ್ರೆ, ಕೂಲಿಕಾರರು ಬೇಕಾದ್ರೆ, ಯಾವುದೇ ಬಗೆಯ ದುಡಿಮೆ ಬೇಕಾದ್ರೆ, ಸತ್ತ ದನಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಪ್ರತಿಯೊಂದಕ್ಕೂ ಕೂಡ ಕೇರಿಯವರೇ ಬೇಕು. ಆದ್ರೆ ಈ ಕೇರಿಯ ಜನರ ಜೀವನ, ಅವರ ಒಂದು ಸಂಸ್ಕೃತಿ, ಅವರ ಒಂದು ಚಿಂತನೆ, ಅವರ ವಿಚಾರಗಳು ನಮ್ಮ ಸಾಹಿತ್ಯದ ಒಳಗಡೆ ಬಂದಿರಲಿಲ್ಲ. ಅದು ಯಾವಾಗ ಪ್ರವೇಶವನ್ನು ಪಡೆದುಕೊಳ್ತು ಅಂದ್ರೆ 70 ಮತ್ತು 80ರ ದಶಕದಲ್ಲಿ ಕರ್ನಾಟಕದಲ್ಲಿ ಏನೋ ದಲಿತ ಬಂಡಾಯ ಚಳುವಳಿ ಆರಂಭವಾಯಿತು. ಆಗ ಈ ಒಂದು ಲೋಕ ನಮಗ್ ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಶುರುವಾಯಿತು. ಮೂರ್ನಾಕುಡು ಚಿನ್ನಸ್ವಾಮಿಯವರ ಮೂಗನ ಪಾಡು ಅನ್ನುವಂತ ಒಂದು ಕತೆ, ಅರವಿಂದ್ ಮಾಲಗತ್ತಿ ಅವರ ಕತೆ, ನಂತರ ಅದೇ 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 ಸಂದರ್ಭದಲ್ಲಿ ಅನೇಕರು, ಕಾಳೇಗೌಡ ನಾಗವಾರ ಅವರು ಬರಿತಾ ಇದ್ರು, ಬಹಳಷ್ಟು ಜನರು ಬರಿತಾ, ಇವರೆಲ್ಲ ಬರಿತಾ ಇರ್ಬೇಕಾದ್ರೆ ಇವರು ದಲಿತ ಪ್ರಜ್ಞೆಯನ್ನ ತಮ್ಮ ಒಳಗಡೆ ತಗೊಂಡು ಕತೆಗಳನ್ನು ಬರ್ಲಿಕ್ಕೆ ಶುರು ಮಾಡಿದ್ರು. ನನ್ನ ಸಮಸ್ಯೆ ಏನಂದ್ರೆ, ದಲಿತರು ಬರೆದಿರ್ತಕ್ಕಂಥದ್ದು ಮಾತ್ರ ದಲಿತ ಕಥೆನ, ದಲಿತ ಲೇಖಕರು ಬರೆದಿರ್ತಕ್ಕಂಥ ಮಾತ್ರ ದಲಿತ ಕಾವ್ಯನ, ದಲಿತರು ಬರೆದಿರ್ತಕ್ಕಂಥ ಮಾತ್ರ ದಲಿತ ಕಾದಂಬರಿನ? ಇಲ್ಲ. ದಲಿತರಾಗಿಯೂ ಕೂಡ ನಮಗೆ ಸ್ವ ಅರಿವು ಇಲ್ಲದೆ ಹೋದರೆ, ಸಂವೇದನೆ ಇರದೇ ಹೋದರೆ, ಅಂಬೇಡ್ಕರ್ ಚಿಂತನೆಗಳ ಪ್ರಜ್ಞೆ ಇಲ್ಲದೆ ಹೋದರೆ ಅದು ದಲಿತ ಕಥನ ಅಥವಾ ದಲಿತ ಕಾವ್ಯ ಅಥವಾ ದಲಿತ ಕಾದಂಬರಿ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅಥವಾ ಹಸಿ ಹಸಿಯಾಗಿ ಅಂಬೇಡ್ಕರ್ ವಿಚಾರಗಳನ್ನ ಕತೆ ಒಳಗಡೆ ತಗೊಂಡು ಬಂದ್ರೆ ಆಗಲೂ ಕೂಡ ಅದು ಸಮರ್ಥವಾಗಿರ್ತಕ್ಕಂತಹ ಕಥೆಯಾಗಿ ರೂಪುಗೊಳ್ಳೋದಿಲ್ಲ. ಅದಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಹೊಸ ತಲೆಮಾರಿನಲ್ಲಿ ಬಹಳಷ್ಟು ಕತೆಗಾರರು, ಕತೆಗಾರ್ತಿಯರು ಕತೆಗಳನ್ನ ಬರಿತಾ ಇದ್ದಾರೆ. ಸುಮ್ಮನೆ ನಿಮ್ ಮುಂದೆ ಒಂದಿಷ್ಟು ಹೆಸರುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ವಿ.ಎಂ. ಮಂಜುನಾಥ್ ಅಂತ ಅವರು ಆ ಬೆಂಗಳೂರು ಗ್ರಾಮಾಂತರ ಪ್ರದೇಶದ ಅಲ್ಲಿಯ ದಲಿತ ಸಮುದಾಯವನ್ನ ಪ್ರತಿನಿಧಿಸಿ ಬಹಳ ಒಳ್ಳೆಯ ಕತೆಗಳನ್ನ ಬರಿತಾ ಇದ್ದಾರೆ. ಗುರುಪ್ರಸಾದ್ ಕಂಟಲಗೆರೆ ಅಂತ ಅವರು ತುಮಕೂರು ಪ್ರದೇಶದ ತಾವು ಬಂದಿರತಕ್ಕಂತ ಹಿನ್ನೆಲೆಯಿಂದ ಅವರು ಎರಡು ಕಥಾ ಸಂಕಲನಗಳನ್ನ ಪ್ರಕಟಣೆ ಮಾಡಿದ್ದಾರೆ.
ಕೊಪ್ಪಳ ಭಾಗದಲ್ಲಿ ಮಂಜುನಾಯಕ್ ಚಳ್ಳೂರ್ ಅಂತ ಹೇಳಿ ಅವರ ಒಂದು ಹೂ ಅನ್ನುವಂತ ಕಥಾ ಸಂಕಲನಕ್ಕೆ ಇತ್ತೀಚೆಗಷ್ಟೇ ಕೇಂದ್ರ ಸಾಹಿತ್ಯ ಯುವ ಪುರಸ್ಕಾರ ಬಂದಿದೆ. ಶರಣಬಸವ ಗುಡದಿನ್ನಿ ಅನ್ನುವವರ ದನಿಯರ ಬಾವಿ ಅನ್ನುವಂತ ಒಂದು ಕಥಾ ಸಂಕಲನ ಬಂದಿದೆ. ನಿನ್ನೆ ಶಿವರಾಜ್ ಬ್ಯಾಡ್ರಹಳ್ಳಿ ಅವರು ಪೋತೇಸರ್ ಅವರ ಒಂದು ಜನಪದ ಸಂಶೋಧನೆ ಬಗ್ಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಶಿವರಾಜ್ ಬ್ಯಾಡ್ರಹಳ್ಳಿ ಅವರು ಬಹಳ ಒಳ್ಳೆಯ ಕತೆಗಾರರು ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲ. ಶಶಿ ತರೀಕೆರೆ ಅನ್ನೋರು ಡುಮಿಂಗ ಅನ್ನುವಂತ ಒಂದು ಕಥಾ ಸಂಕಲನವನ್ನ ಪ್ರಕಟಣೆ ಮಾಡಿದ್ದಾರೆ. ನಾಗರಾಜ್ ಕೋರಿ ಅವರು ಬರಿತಾ ಇದ್ದಾರೆ. ಅಂಕನಹಳ್ಳಿ ಪಾರ್ಥ ಅನ್ನೋರು ಹೆಣದ ಮುಂದೆ ಅನ್ನುವಂತ ಒಂದು ಕತೆ, ಬಹಳ ಒಳ್ಳೆಯ ಕಥೆಯನ್ನ ಅವರು ಬರೆದಿದ್ದಾರೆ. ಮಂಜು ಕೋಡಿ ಉಗಣೆ ಅಂತ ಹೇಳಿ ಚಾಮರಾಜನಗರ ಸೀಮೆಯ ಕತೆಗಾರರು. ಇವರು ದೇವನೂರು ಮಹಾದೇವ ಅವರ ಒಂದು ಕಥನ ಪರಂಪರೆ ಏನಿದೆ, ಆ ಕಥನ ಪರಂಪರೆಯನ್ನ ಒಂದಿಷ್ಟು ಹೆಜ್ಜೆಗಳನ್ನು ಇಟ್ಟು ಅದರಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪಿ.ಆರ್. ಕಾರ್ಪೆಂಟರ್ ಅವರು ಬ್ರಾಹ್ಮಣ್ ಕೆಪೆ ಅನ್ನುವಂತ ಕಥಾ ಸಂಕಲನ ಪ್ರಕಟ ಮಾಡಿದ್ದಾರೆ. ಚೀಮಹಳ್ಳಿ ರಮೇಶ್ ಬಾಬು ಅವರು, ಇನ್ನೂ ಅನೇಕರು. ಇನ್ನು ಮಹಿಳೆಯರ ವಿಷಯಕ್ಕೆ ಬಂದ್ರೆ ಅನಸೂಯ ಕಾಂಬಳಿ ಅವರು ಬರಿತಾ ಇದ್ದಾರೆ, ದು ಸರಸ್ವತಿ ಅವರು ಬರಿತಾ ಇದ್ದಾರೆ, ಇನ್ನೂ ಅನೇಕರಿದ್ದಾರೆ. ಈಗ ದು ಸರಸ್ವತಿ ಅವರಿಗೆ 60 ವರ್ಷ ಅವರಿಗೆ. ಅವರು ತಮ್ಮ 55ನೇ ವಯಸ್ಸು, 50ರ ಆಸುಪಾಸಿನಲ್ಲಿ ಅವರು ಕತೆಗಳನ್ನ ಬರೀಲಿಕ್ಕೆ ಶುರು ಮಾಡಿದ್ರು. ನಾವ್ ಏನ್ ಕರಿಬೇಕು ಅವ್ರಿಗೆ? ಹೊಸ ತಲೆಮಾರು ಅಂತ ಕರಿಬೇಕಾ? ನಾವ್ ಏನಂತ ಅದನ್ನ ಗುರುತಿಸಬೇಕು? ಇದ್ರ ಬಗ್ಗೆನೇ ನನಗೆ ಒಂದಿಷ್ಟು ಪ್ರಶ್ನೆಗಳಿದೆ. ಈ ಹೊಸ ತಲೆಮಾರ ಮತ್ತು ಹಳೆ ತಲೆಮಾರು, ಇದನ್ನ ಗೆರೆ ಕೊರೆದ ಹಾಗೆ ಇಲ್ಲಿಂದನೇ ಇದು ಹೊಸ ತಲೆಮಾರು ಶುರುವಾಗುತ್ತೆ ಅಂತ ಹೇಳಕ್ ಆಗಲ್ಲ. ಇಲ್ಲಿಗೆನೆ ಒಂದು ಹಳೆಯ ಪರಂಪರೆ ಮುಗೀತು ಅಂತ ಹೇಳಕ್ಕಾಗಲ್ಲ. ಹಳೆಯ ಅಲ್ಲ, ಒಂದು ಹಿರಿಯ ಪರಂಪರೆ. ಆದ್ದರಿಂದ ಈ ಹಿರಿಯ ಪರಂಪರೆ ಮತ್ತು ಹೊಸ ಪರಂಪರೆ ಅಂತ ನಾವು ಏನ್ ಕರಿತಾ ಇದ್ದೀವಿ, ಇದರ ನಡುವಿನ ಅಂತರ ಇದೆಯಲ್ಲ, ಬಹಳ ದೊಡ್ಡದಾಗಿರ್ತಕ್ಕಂಥ ಅಂತರ ಏನೂ ಇರಲ್ಲ. ಆದ್ರೆ ನನಗೆ ಹೊಸ ತಲೆಮಾರಿನಲ್ಲಿ ಬರಿತಾ ಇರುವಂತ ಈ ಕತೆಗಾರರು, ನನ್ನ ಸೀಮಿತವಾಗಿರ್ತಕ್ಕಂಥ ಒಂದು ಓದಿನ ಮಿತಿಯಲ್ಲಿ ಗಮನಿಸುವುದಾದ್ರೆ, ಬಹಳ ಉತ್ಸಾಹದಿಂದ ಕತೆಗಳನ್ನ ಬರಿತಾ ಇದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಬರಿತಾ ಇದ್ದಾರೆ. ಇವ್ರು ಬರಿತಕ್ಕಂಥ ಕತೆಗಳಲ್ಲಿ ಗ್ರಾಮ ಜಗತ್ತು, ಒಂದು ಹಳ್ಳಿಯ ವ್ಯವಸ್ಥೆ ಏನಿದೆ ಅದು, ಅದರಲ್ಲಿ ನಡೀತಕ್ಕಂತಹ ಈ ಅಸ್ಪೃಶ್ಯತೆ, ಈ ಜಮೀನ್ದಾರಿ ವ್ಯವಸ್ಥೆ, ಶೋಷಣೆ, ಹೆಣ್ಣಿನ ಮೇಲಿರ್ತಕ್ಕಂಥ ಶೋಷಣೆ, ಇದೆಲ್ಲವನ್ನು ಕೂಡ ಕತೆಗಳನ್ನಾಗಿ ರೂಪಿಸ್ತಾ ಇದ್ದಾರೆ.
ಹಾಗೆ ನೋಡಿದರೆ ನಿಜವಾದ ಭಾರತ ಅನ್ನೋದು ನಗರಗಳಲ್ಲಿಲ್ಲ. ನಿಜವಾದ ಭಾರತ ಎಲ್ಲಿದೆ ಅಂದ್ರೆ ಹಳ್ಳಿಗಳಲ್ಲಿನೇ ಇರೋದು. ಆದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಈ ಭಾರತ ಎರಡು ಮಾದರಿಗಳಿವೆ. ಒಂದು ಗಾಂಧೀಜಿಯವರ ಮಾದರಿ, ಇನ್ನೊಂದು ಅಂಬೇಡ್ಕರ್ ಅವರ ಮಾದರಿ. ಗಾಂಧೀಜಿಯವರ ಮಾದರಿಯಲ್ಲಿ ಏನಿದೆ ಅಂದ್ರೆ, ನಮ್ಮ ಹಳ್ಳಿಗಳು ಸಮೃದ್ಧವಾಗಿದ್ದಾವೆ, ನಮ್ಮ ಹಳ್ಳಿಗಳು ಬಹಳ ಚೆನ್ನಾಗಿ ಇದ್ದಾವೆ ಅನ್ನುವಂತ ಗಾಂಧೀಜಿಯವರ ಒಂದು ಮಾದರಿ. ಆದ್ರೆ ಅಂಬೇಡ್ಕರ್ ಅವರ ಮಾದರಿ ಏನಿದೆ ಅಂದ್ರೆ, ಅಂಬೇಡ್ಕರ್ ಅವರು ಕರೆ ಕೊಟ್ಟದ್ದು ಕೂಡ ಹಳ್ಳಿಯನ್ನ ಬಿಟ್ಟು ನಗರಕ್ಕೆ ಸೇರು, ಹಳ್ಳಿಯನ್ನ ಬಿಟ್ಟು ನಗರದಲ್ಲಿ ಶಿಕ್ಷಣವನ್ನ ಪಡೆದುಕೋ, ನಗರದಲ್ಲಿ ಉನ್ನತ ಶಿಕ್ಷಣವನ್ನ ಪಡೆದುಕೋ. ಏಕೆ ಅಂಬೇಡ್ಕರ್ ಅವರು ಈ ಒಂದು ಕರೆಯನ್ನ ಕೊಡ್ತಾರೆ, ಯಾಕೆ ಇದರ ಬಗ್ಗೆ ಬರೀತಾರೆ ಅಂತ ಕೇಳಿದ್ರೆ, ಹಳ್ಳಿಯ ವ್ಯವಸ್ಥೆಯಲ್ಲಿ ಅಲ್ಲಿ ಈಗಲೂ ಕೂಡ ಯಜಮಾನಿಕೆ ಯಾರ್ದಿದೆ? ಹಳ್ಳಿಯಲ್ಲಿ ಮೇಲ್ವರ್ಗದವರ ಯಜಮಾನಿಕೆ ಇದೆ, ಅಲ್ಲಿ ಒಂದು ಜಾತಿ ವ್ಯವಸ್ಥೆ ಇದೆ, ಒಂದು ತೀರ್ಮಾನ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಒಂದು ಮೇಲ್ಜಾತಿಯ ಒಂದು ಯಜಮಾನಿಕೆ ಹಳ್ಳಿಗಳಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ನಡೀತಾ ಇದೆ. ಮತ್ತು ಒಬ್ಬ ವ್ಯಕ್ತಿಯನ್ನು ಗುರುತಿಸುವುದು ಕೂಡ ಯಾವುದರ ಮೇಲೆ ಗುರುತಿಸ್ತಾ ಇದ್ದಾರೆ? ಅವನು ಹುಟ್ಟಿನ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಯಾರ ಮಗ ಅನ್ನುವುದರ ಆಧಾರದ ಮೇಲೆ, ಯಾವ ಕಸುಬುಗಳನ್ನ ಮಾಡ್ತಾ ಇದ್ದಾರೆ ಅನ್ನುವುದರ ಮೇಲೆ ಗುರುತಿಸ್ತಾ ಇದೆ ಹೊರತು ನಮ್ಮ ಹಳ್ಳಿಗಳಲ್ಲಿ ಎಲ್ಲಿಯೂ ಕೂಡ ಪ್ರತಿಭೆಯ ಆಧಾರದ ಮೇಲೆ, ಜ್ಞಾನದ ಆಧಾರದ ಮೇಲೆ, ಚಿಂತನೆಯ ಆಧಾರದ ಮೇಲೆ ಗುರುತಿಸುವಂತದ್ದು ಇಲ್ಲ. ಆದ್ದರಿಂದ ಈಗ ನಾನು ಹೇಳಿರ್ತಕ್ಕಂತಹ ಹೆಸರುಗಳೇನಿದೆ, ಇವರು ತಮ್ಮ ಒಂದು ಕತೆಗಳನ್ನ ಬರಿಬೇಕಾದ್ರೆ ಇದರ ಜೊತೆಯಲ್ಲಿ ಆಹಾರ ರಾಜಕಾರಣದ ಬಗ್ಗೆ ಬಹಳ ಚೆನ್ನಾಗಿ ಕೆಲವರು ಕತೆಗಳನ್ನು ಬರಿತಾ ಇದ್ದಾರೆ. ನಮ್ಮ ಕತೆ ಕಾದಂಬರಿಗಳಲ್ಲಿ ಮೊದಲೆಲ್ಲ ಬರೀ ಸಸ್ಯಾಹಾರದ ಬರ್ತಾ ಇತ್ತು, ಊಟದ್ದು ಬರ್ತಾ ಇತ್ತು. ನಮಗೆ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಹೆಗ್ಗಡತಿ ಓದಿದ ಮೇಲೆ ಅಲ್ಲಿ ಈ ಬಾಡು ಊಟದ ಬಗ್ಗೆ ಅನೇಕ ವಿವರಣೆಗಳು ಅದರಲ್ಲಿ ಬರ್ತದೆ.